ನುಡಿದಂತೆ ನಡೆದ ಧಾರವಾಡ ಜಿಲ್ಲಾ ಉಸ್ತುವಾರಿ ಹಾಗೂ ಕಾರ್ಮಿಕ ಸಚಿವ ಸಂತೋಷ್ ಲಾಡ್. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ವಿವಿಧ ಕ್ಷೇತ್ರದ ಅಭಿವೃದ್ಧಿಗಾಗಿ ಕಲಘಟಗಿ ತಾಲೂಕಿನ ಗ್ರಾಮಗಳ ಬಹು ಬೇಡಿಕೆಯ ಯೋಜನೆಗಳನ್ನು ಸಾಕಾರ ರೂಪಕ್ಕೆ ತರ್ತಾ ಇದ್ದು, ಗುತ್ತಿಗೆದಾರರು ಹಾಗೂ ಇಲಾಖೆ ಅಧಿಕಾರಿಗಳು ಗುಣಮಟ್ಟದ ಕಾಮಗಾರಿ ಕೈಗೊಳ್ಳಬೇಕು ಅಂತ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಹೇಳಿದರು. ಅವರು ತಾಲೂಕಿನ ಜಿ ಬಸವನಕೊಪ್ಪ ಗ್ರಾಮದಲ್ಲಿ ವಿವಿಧ ಕಾಮಗಾರಿಗಳ ಅಡಿಗಲ್ಲು ಸಮಾರಂಭ ಹಾಗೂ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಗ್ರಾಮದಲ್ಲಿ ಮುಖ್ಯಮಂತ್ರಿಗಳ ವಿಶೇಷ ಯೋಜನೆ, ಲೋಕೋಪಯೋಗಿ ಮತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆ ಮತ್ತು ಸಣ್ಣ ನೀರಾವರಿ ಇಲಾಖೆಗಳ ಅನುದಾನದಲ್ಲಿ ಜಿ ಬಸವನಕೊಪ್ಪದಿಂದ ಗಳಗಿ ಹುಲಕೊಪ್ಪ ರಸ್ತೆ ಸುಧಾರಣೆ, ಜಿ ಬಸವನಕೊಪ್ಪ ಮತ್ತು ನೀರಸಾಗರ ಗ್ರಾಮಗಳ ನಡುವೆ ಬಿಸಿಬಿ ನಿರ್ಮಾಣ ಕಾಮಗಾರಿ ಆರಂಭಿಸುತ್ತಿದ್ದೇವೆ ಅಂತ ತಿಳಿಸಿದರು. ಅಭಿವೃದ್ಧಿ ವಿಷಯದಲ್ಲಿ ರಾಜಕೀಯ ಮಾಡುವುದು ಬೇಡ, ಗ್ರಾಮಗಳ ಅಭಿವೃದ್ಧಿ ಮುಖ್ಯವೇ ಹೊರತು ಬಿಜೆಪಿ ಅಥವಾ ಕಾಂಗ್ರೆಸ್ ಎಂಬ ರಾಜಕೀಯ ಬೇಡ. ಜನ ನಮ್ಮ ಸರ್ಕಾರವನ್ನು ಆರಿಸಿ ತಂದಿದ್ದಾರೆ, ನಾವು ಜನರ ಕೆಲಸವನ್ನ ಮಾಡ್ತೇವೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷ S R Patil, Naresh Malnadu, Guru Bengeri, S V Tadasamath, Somashekar Bennur, Santosh Madanabhavi, P D O Santosh Patil, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ದುಪ್ಪದ್, MAHAYUDHA NEWS, ಕಲಘಟಗಿ.
ಜಯಲಿಂಗ ಕರದಿ ಪಾಲಿಪಲಿಂಗ ವರಬಿಂದು ಗ್ರಣಿಲಿಂಗ ಸುರಚೀರ ಅರುಚಿಲಿಂಗ ಜಯಲಿಂಗ ಜಯಲಿಂಗ. ಹರ ಓಂ ನಮಸ್ತೆ ಅಸ್ತು ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಂಬಕಾಯ ಪ್ರಗಲಾಂತಕಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಯಶೋನಾಮರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲ ತ್ರಯೋ ಸಂಸರಣಾರ್ಥಂ ಸಾಂ ಸರತೋ ಜೈ ಮಂಗಲಂ ಜೈನೋ ಪಾರ್ವತೀಶ್ವರ ಮಹಾದೇವ.
ಇಲ್ಲ ಮಾಡಿ ಅಧ್ಯಕ್ಷ ಮಾಡ್ದೆ ಎಲ್ಲಾರು ಮಾಡ್ದಂಗ.
ಇಲ್ಲಿ ಕೊಡು ಸರ್.
ಮಾಡ್ರಿ ಗೌಡ್ರಿ, ಮಾಡಿ ಮಾಡಿ ಗೌಡ್ರಿ, ನೀವು ಮಾಡ್ರಿ ಮಾಡ್ರಿ, ಇಡೀ ಕಲಗಟ್ಟಿಗೆ ಮಾಡಂಗ ಮಾಡ್ರಿ.
ಏ ಅಂಕಲ್, ಅಡ್ಡ ಆಡ್ಬೇಡ್ರಿ. ಹಿಂಗೆ ಏನು ಮುಗಿದು ಹೋಗ್ತಾರ.
ಆಡ್ ಹೊಡಿ ಹೊಡಿ ಕೈ ಹೊಡಿ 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 ಅರ್ಜುನ ಹೊಡಿ, ನೀನು ಹೊಡಿ.
ಮತ್ತೆ ಹಾಕೊಳ್ಳಲ್ಲ ಅದು ಫೋನ್.
ಹೊಡಿ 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 ಹೊಡಿ.
ಮೈ ಮೈ ಬೀಳ್ತೀರ.
ಸರಿ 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 ಸರಿ.
ಅಂಗವಿಕಲರ ಮಾಶಾಸನ ಬರ್ತೈತಿಲ್ಲೋ, ಮುದಿಯರ್ ಪಿಂಚಣಿ ಬರ್ತೈತಿಲ್ಲೋ, ಮುದಿಯರ್ ಪಿಂಚಣಿ, ವಿಧವಾ ವೇತನ, ಅಂಗವಿಕಲರ ಮಾಶಾಸನ ಮತ್ತೆ ಈ ಐದು ಕಾರ್ಯಕ್ರಮಗಳು ಯಾವ ಯಾವ ಐದು ಕಾರ್ಯಕ್ರಮ? ಈ ಗ್ಯಾರಂಟಿ ಯೋಜನೆ ನೀವೆಲ್ಲ ಸೇರಿಸಿ ನೋಡಿದ್ರೆ ಒಂದು ಮನೆಗೆ ಕನಿಷ್ಠ ಆರಿಂದ ಏಳು ಸಾವಿರ ಎಂಟು ಸಾವಿರ ರೂಪಾಯಿ ಬರ್ತಕ್ಕಂಥ ಕೆಲಸ ಆಗ್ತದೆ. ಇದ್ರಲ್ಲಿ ಏನು ಸುಳ್ಳಿದೆಯಾ? ಇದ್ರಾಗ ಏನಾರ ಸುಳ್ಳಿದೆಯಾ? ಈ ದುಡ್ಡು ಕೊಡೋದ್ರಿಂದ ಏನಾಗಿದೆ, ಜನ ಈ ದುಡ್ಡಿನಿಂದ ಏನು ಪಾಪ ಬಹಳ ಗಂಟು ಮಾಡ್ಕೊಂಡು ಹೋಗಿ ಏನು ಆಸ್ತಿ ಖರೀದಿ ಮಾಡೋಂಗಿಲ್ಲ. ಈ ದುಡ್ಡು ಹೋಗಿ ಬ್ಯಾಂಕಿಗೆ ಹೋಗಿ ಎಫ್ ಡಿ ಮಾಡಿ ಏನು ಬಹಳ ದೊಡ್ಡ ಮನೆಯ ದುಡ್ಡು ಡಬಲ್ ಆಗೋದಿಲ್ಲ. ಇದು ದಿನಸಿ ಕೆಲಸಕ್ಕೆ ಅನುಕೂಲ ಆಗ್ತಕ್ಕಂಥದ್ದು. ಇವತ್ತು ಒಂದ್ ತತ್ತಿ ಬದಲಿ ಎರಡು ತತ್ತಿ ತಗೊಂಡು ಹೋಗ್ತಾನೆ, ಒಂದ್ ಮಳೆ ಹೂವಿನ ಎರಡು ಮಳೆ ಒಯ್ತಾನೆ. ದೇವರಿಗೆ ತೆಂಗಿನಕಾಯ, ಕರ್ಪೂರ, ಮನೆಗೆ ಬಾಳೆಹಣ್ಣು, ಮಕ್ಕಳಿಗೆ ಬಿಸ್ಕೆಟು. ಈ ವ್ಯವಸ್ಥೆಯಿಂದ ಈ ಅರವತ್ತು ಸಾವಿರ ಕೋಟಿ ಮಾರ್ಕೆಟ್ ಬರೋದ್ರಿಂದ ಬೇರೆ ವಹಿವಾಟು ಕೂಡ ಜಾಸ್ತಿ ಆಗತ್ತೆ. ಹಂಗಾಗಿ ಕೆರೆ ನೀರು ಮತ್ತೆ ಇರ್ತಕ್ಕಂಥ ನದಿ ನೀರು, ಸಮುದ್ರ ನೀರು ವಾಪಸ್ ನಿಮಗೆ ತರಬೇಕು, ನಿಮ್ಲಿಂದ ಮತ್ತೆ ಸಮುದ್ರಕ್ಕೆ ಹೋಗ್ಬೇಕು. ಇದು ಬಡವರಿಗೆ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ತಮ್ಮ ಗಮನಕ್ಕಿರಲಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಹಂಗಾಗಿ ಇವತ್ತು ಬಿಜೆಪಿ ಅವರೇನು ಬೇರೆ ಅಲ್ಲ, ಚುನಾವಣೆ ಬಂದ ಮಾತ್ರ ನಾವು ಬೇರೆ ಆಗೋಣ. ಅವ್ರು ಬೇರೆ ಪಾರ್ಟಿ ಇರ್ತಾರೆ, ನಾವು ಬೇರೆ ಪಾರ್ಟಿ ಇರ್ತೀವಿ. ಅತ್ಯಂತ ಗೌರವದಿಂದ ಅವರನ್ನು ನೋಡ್ಕೋಬೇಕು. ನಮ್ಮ ಮುಖಂಡರಲ್ಲಿ ಮನವಿ ಮಾಡ್ಕೊಳ್ತೀವಿ, ಯಾವುದೇ ಒಂದು ಅಭಿವೃದ್ಧಿ ಇದ್ದಂತ ಸಂದರ್ಭದಲ್ಲಿ ಬಿಜೆಪಿಯವರು ಅತ್ಯಂತ ಗೌರವಪೂರ್ವಕವಾಗಿ ನಾವು ನೋಡ್ಕೋಬೇಕು. ಅವರಿಗೆ ಬೇಜಾರಾಗ್ತಕ್ಕಂಥ ಮಾತುಗಳನ್ನ ನಾವು ಯಾರು ಮಾತನಾಡಕ್ ಹೋಗ್ಬಾರ್ದು. ಅವ್ರಿಗೆ ಗೌರವ ಕೊಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ, ಅವರು ನಮಗೆ ಗೌರವ ಕೊಡ್ತಕ್ಕಂಥ ಜವಾಬ್ದಾರಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜಿದ್ದಾಜಿದ್ದಿನ ರಾಜಕಾರಣಿ ಆಗ್ಬಾರ್ದು, ಜಿದ್ದಾಜಿದ್ದಿನ ಅಭಿವೃದ್ಧಿ ಆಗ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ, ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾದಾಗ್ಲಿಂದ ಪ್ರಾಮಾಣಿಕ ವಾರದಲ್ಲಿ ನಾಲ್ಕು ದಿವಸ ಇಲ್ಲಿ ಹುಬ್ಬಳ್ಳಿ ಧಾರವಾಡದಲ್ಲಿ ಎಲ್ಲಾ ತಾಲೂಕುಗಳಲ್ಲಿ ಪ್ರವಾಸ ಮಾಡ್ತಾ ಇದ್ದೇನೆ. ನನ್ನ ಇಲಾಖೆಯ ಕೆಲಸಗಳು ನಾನು ಕೂಡ ಮಾಡ್ತಾ ಇದ್ದೇನೆ. ನಮ್ಮ ಇಲಾಖೆಯಿಂದ ಸುಮಾರು ಅನ್ಆರ್ಗನೈಸ್ ಸೆಕ್ಟರ್ನವರಿಗೆ ಇಪ್ಪತ್ತೈದು ವರ್ಗಗಳಿಗೆ ಇವತ್ತು ನಾವು ಸೋಷಿಯಲ್ ಸೆಕ್ಯೂರಿಟಿ ಕಾರ್ಡ್ ಅನ್ನ ಕೊಡ್ತಾ ಇದ್ದೀವಿ. ನೀವು ಮುಖಂಡರುಗಳು ನಾವು ಯಾವ್ಯಾವರಿಗೆ ಕಾರ್ಡ್ ಕೊಡ್ಬೇಕಂತ ನಾವು ನಿಗದಿ ಮಾಡಿದ್ದೀವಿ. ನೀವು ಹಳ್ಳಿಗಳಿಗೆ ಹೋಗಿ ಅವ್ರ ಮನೆಗಳಿಗೆ ಹೋಗಿ ವಿಶೇಷವಾಗಿ ಕಲಘಟಗಿ ತಾಲೂಕಿನಲ್ಲಿ ನೀವು ಅದು ಡ್ರೈವ್ ಮಾಡ್ಬೇಕು. ನಮ್ಮ ಲೇಬರ್ ಆಫೀಸರ್ಸ್ಗಳು ನೀವಿಲ್ಲಿ ಆ ಸಮಾಜದ ಮುಖಂಡರುಗಳಿಗೆಲ್ಲ ಕರೆಸಿ ಮನವರಿಕೆ ಮಾಡ್ಬೇಕು. ನೀವು ರಿಜಿಸ್ಟ್ರೇಷನ್ ಆಗ್ತಾ ಇಲ್ಲ ಇಲ್ಲ but I am not happy, but ನೀವೆಲ್ಲರನ್ನ ಕರೆಸ್ಬೇಕು, ಮಾಹಿತಿ ಕೊಡಬೇಕು, ಅವರು ರಿಜಿಸ್ಟ್ರೇಷನ್ ಆಗ್ಬೇಕಲ್ವಾ, ಜಾಸ್ತಿ ಆಗ್ಬೇಕು. ನಿಮ್ಮ ಅಂದಾಜು ಎಷ್ಟಿದೆ ಇಲ್ಲಿ? ಆಗಿದೆಯಾ? ಮತ್ತೆ ಅವ್ರಿಗೆಲ್ಲ ಕಾರ್ಡ್ ರೆಡಿ ಮಾಡಿಸ್ರಿ.
ಕಾರ್ಡ್ ರೆಡಿ ಮಾಡಿಸ್ರಿ. ಬಂದಾಗ ಈಗ ಸುಮಾರು ಒಂದೊಂದು ತಾಲೂಕಿನಲ್ಲಿ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಕಾರ್ಡ್ಗಳನ್ನ ಮಾಡಿ ಜನರಿಗೆ ಏನಾದ್ರು ಅನಾನುಕೂಲ ಆದ್ರೆ, ಅವ್ರ ಮನೇಲಿ ಏನಾದ್ರು ತೀರ್ಕೊಂಡು ಹೋದ್ರೆ, ಆಕಸ್ಮಿಕ ಘಟನೆ ಆಗಿದ್ರೆ, ಅವ್ರಿಗೆ ಏನಾದ್ರು ಮರಣ ಹೊಂದಿದ್ರೆ, ಅದ್ರ ಜೊತೆಗೆ ಏನಾದ್ರು ಆಕ್ಸಿಡೆಂಟ್ ಆದ್ರೆ, ಇವತ್ತು ಎಪ್ಪತ್ತೈದು ವರ್ಷ ಸ್ವಾತಂತ್ರ್ಯ ಸಿಕ್ಕಿಲ್ಲಿವರೆಗೆ ಅಂತ ಒಂದು ಕಾರ್ಯಕ್ರಮ ಮಾಡಿರಲಿಲ್ಲ. ಅಂತ ಒಂದು ಕಾರ್ಯಕ್ರಮ ಸಂತೋಷ್ ಲಾಡ್ ಮಾಡಿದಾನೆ. ತಮ್ಮ ಗಮನಕ್ಕೆ ಇರಲಿ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಮುಂದೆ ಬರ್ತಕ್ಕಂತ ಆಯೋಗದಲ್ಲಿ ಏನೋ ಬಡ್ಜೆಟ್ ಮಂಡನೆ ಇದೆ, ಇನ್ನ ಜಾಸ್ತಿ ದುಡ್ಡನ್ನು ಕೇಳ್ತಾ ಇದೀವಿ. ಇವತ್ತು ಒಂದು ಒಂದೂವರೆ ಲಕ್ಷವರೆಗೆ ಕೊಡ್ತಾ ಇದೀವಿ. ಮುಂದೆ ಇನ್ನ ಸ್ವಲ್ಪ ಜಾಸ್ತಿ ದುಡ್ಡು ಸಿಕ್ಕರೆ ಮೂರು ಲಕ್ಷವರೆಗೆ, ನಾಲ್ಕು ಲಕ್ಷವರೆಗೆ, ಐದು ಲಕ್ಷವರೆಗೆ ಈ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಹಂತ ಹಂತವಾಗಿ ವರ್ಷ ವರ್ಷ ದುಡ್ಡು ಜಾಸ್ತಿ ಸಿಗ್ತಕ್ಕಂಥ ಕೆಲಸ ಆಗತ್ತೆ. ಅದಕ್ಕೆ ವಿಶೇಷವಾಗಿ ನಮ್ಮ ಅಧಿಕಾರಿಯವರು, ಇಲ್ಲಿ ವೇದಿಕೆ ಬರ್ತಕ್ಕಂಥ ಮುಖಂಡರು ಇದ್ರ ಬಗ್ಗೆ ಮುತುವರ್ಜಿ ವಹಿಸಬೇಕು. ಎಲ್ಲರ ಇದರಲ್ಲಿ ಯಾರು ನಿಮ್ಮ ಕಿಳ್ಳೆಖ್ಯಾತ್ರಿ ಸಮಾಜ ಇರ್ಬೋದು, ಆಮೇಲೆ ನಿಮ್ಮ ಅಗಸರು ಇರ್ಬೋದು, ನೆವಾರ್ ಇರ್ಬೋದು, ನೇಕಾರ ಇರ್ಬೋದು, ಕುಂಬಾರ ಇರ್ಬೋದು, ಸುಣ್ಗಾರ್ ಇರ್ಬೋದು, ಬೀದಿ ಬೀದಿ ವ್ಯಾಪಾರ ಮಾಡ್ತಕ್ಕಂಥವ್ರು ಆಗ್ಬೋದು ಅಲ್ವಾ, ನಮ್ ಕಟಿಂಗ್ ಮಾಡ್ತಾರಲ್ಲ ಅವ್ರು ಇರ್ಬೋದು, ಟೇಲರ್ಗಳು, ದರ್ಜಿಗಳು ಇರ್ಬೋದು, ಹಮಾಲ್ ಇರ್ಬೋದು, ಹೋಟ್ಲಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇರ್ಬೋದು, ಇಂಥವ್ರು, ಆಮೇಲೆ ಈ ಅಲೆಮಾರಿ ಜನಾಂಗದವ್ರು ಇರ್ಬೋದು, ಮನೆ ಕೆಲಸ ಮಾಡ್ತಕ್ಕಂಥವ್ರು ಇರ್ಬೋದು, ಇಂಥವ್ರನ್ನೆಲ್ಲ ಸೇರಿಸಿ ಆಟೋ ರಿಕ್ಷಾ ಡ್ರೈವರ್ಗಳು, ಪಂಚರ್ ಆಗ್ತಕ್ಕಂಥವ್ರು, ಡ್ರೈವರ್ಗಳು, ಮೆಕ್ಯಾನಿಕ್ಗಳು, ಆಟೋ ರಿಕ್ಷಾ ಡ್ರೈವರು, ಯಾರೇ ಕಮರ್ಷಿಯಲ್ ಲೈಸೆನ್ಸ್ ಇರ್ತಕ್ಕಂಥ ಪ್ರತಿಯೊಬ್ಬರಿಗೆ ಇಡೀ ಕರ್ನಾಟಕದಲ್ಲಿ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮ ಮಾಡಿದ್ದೀವಿ. ಅದಕ್ಕೆ ನೀವಿರ್ತಕ್ಕಂಥ ಮು- ಮುಖಂಡರುಗಳು ಮುತುವರ್ಜಿ ವಹಿಸಿ ಇವ್ರನ್ನ ರಿಜಿಸ್ಟ್ರೇಷನ್ ಮಾಡಿ ಅವ್ರ ಜೀವನಕ್ಕೆ ಮುಂದೆ ಅನುಕೂಲ ಆಗ್ತಕ್ಕಂಥ ಕೆಲಸ ತಾವು ಮಾಡ್ಬೇಕಂತ ಈ ಸಂದರ್ಭ ಹೇಳಿ, ತಮ್ಮೆಲ್ಲರ ಆಶೀರ್ವಾದ ಇರಲಿ. ನಾನು ಎಲ್ಲಿವರೆಗೆ ಇದ್ದೀನಿ, ನಾನು ಯಾವತ್ತು ರಾಜಕಾರಣನ ನಿಮ್ಮ ಪರವಾಗಿ, ಜನರ ಪರವಾಗಿ, ಸೇವೆ ಪರವಾಗಿ ರಾಜಕಾರಣದಲ್ಲಿ ಇದ್ದೀನಿ. ತಮ್ಮ ಗಮನಕ್ಕಿರಲಂತ ಈ ಸಂದರ್ಭ ಹೇಳಿ, ಎಲ್ಲಾ ಬಿಜೆಪಿ ಮುಖಂಡರು, ಕಾಂಗ್ರೆಸ್ ಮುಖಂಡರು, ಪಕ್ಷಾತೀತವಾಗಿರ್ತಕ್ಕಂಥ ಮುಖಂಡರು, ಜೆಡಿಎಸ್ ಮುಖಂಡರು, ಊರಿನ ಎಲ್ಲ ಮುಖಂಡರುಗಳ ಆಶೀರ್ವಾದವನ್ನು ಕೋರಿ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.